ಇಸ್ಲಾಂ ವಿರೋಧಿಗಳು ಹಾಗೂ ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ಪವಿತ್ರ ಇಸ್ಲಾಂ ಧರ್ಮವು ಖಡ್ಗದಿಂದ ಪ್ರಚಾರಗೊಂಡ ಭಯೋತ್ಪಾದನೆಗೆ ಕುಮ್ಮಕ್ಕು ನೀಡುವ ಧರ್ಮವೆಂದು ಪ್ರಚಾರಪಡಿಸುತ್ತವೆ. ಆದರೆ ಪವಿತ್ರ ಇಸ್ಲಾಂ ಧರ್ಮವು ಯಾವಾಗಲೂ ಕೂಡ ಶಾಂತಿ, ಸೌಹಾರ್ದತೆ, ಸಮಾಧಾನವನ್ನು ಮಾತ್ರ ಬಯಸುತ್ತದೆ. ಪವಿತ್ರ ಕುರ್ಆನ್ ಸೂರಾ ಅಲ್ ಮಾಇದಾ ಎಂಬ ಅಧ್ಯಾಯದ ಮೂವತ್ತೆರಡನೇ ಸೂಕ್ತದಲ್ಲಿ ಕಾಣಬಹುದು, ಮನ್ ಕತಲ ನಫ್ಸನ್ ಬಿಗೈರಿ ನಫ್ಸಿನ್ ಔ ಫಸಾದಿನ್ ಫಿಲ್ ಅರ್ದಿ ಫಕಅನ್ನಮಾ ಕತಲನ್ನಾಸ ಜಮೀಅ ವಮನ್ ಅಹಿಯಾಹ ಫಕಅನ್ನಮಾ ಅಹಿಯನ್ನಾಸ ಜಮೀಅ. ಯಾರಾದರೂ ಒಂದು ಶರೀರವನ್ನು ಅನ್ಯಾಯವಾಗಿ ಕೊಲೆಗೈದರೆ ಇಡೀ ಮಾನವ ಕುಲವನ್ನೇ ಕೊಲೆಗೈದಂತೆ. ಒಂದು ಮಾನವ ಶರೀರವನ್ನು ಕೊಲೆಗೈಯದೆ ಹಾಗೆ ಬಿಟ್ಟರೆ ಇಡೀ ಮಾನವ ಸಮುದಾಯವನ್ನೇ ರಕ್ಷಿಸಿದಂತೆ.